Hi friends, welcome back to my channel. ನಾನು ಲಕ್ಷ್ಮಿ. ಇವತ್ತು ಶುಕ್ರವಾರದ ಬ್ಲಾಗ್ ಆಗಿರುತ್ತೆ. ಇವತ್ತು ಶುಕ್ರವಾರ ಅಂತಂದರೆ ಕೇಳೋಕ್ಕೆ ಆಗಲ್ಲ, ಅಷ್ಟೊಂದು ಕೆಲಸ ಇರುತ್ತೆ. ಎಷ್ಟೇ ಬೇಗ ಎದ್ರೂ ಅಷ್ಟೇ ಕೆಲಸ ಇರುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಇವತ್ತು ಬೆಳಗ್ಗೆನೇ ಬಾಗಿಲೆಲ್ಲ ತೊಳ್ಕೊಂಡು ರಂಗೋಲಿನ ಹಾಕೋತಾ ಇದ್ದೀನಿ. ಸಾಯಂಕಾಲ ಪೂಜೆ ಮಾಡಿದ್ರೂ ಈಗಲೇ ರಂಗೋಲಿನ ಹಾಕೋತಾ ಇದ್ದೀನಿ, ಬಾಗಿಲೆಲ್ಲ ತೊಳ್ಕೊಂಡು. ಇವತ್ತು ತಿಂಡಿಗೆ ಅಂತ ಹೇಳ್ಬಿಟ್ಟು ತೊಂಡೆಕಾಯಿ ಪಲ್ಯನ ಮಾಡಿದೆ. ತುಂಬಾ ಚೆನ್ನಾಗಿತ್ತು. ಆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಎಲ್ಲೂ ಸ್ಕಿಪ್ ಮಾಡ್ದಂಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ರಂಗೋಲಿ ಎಲ್ಲ ಹಾಕ್ಕೊಂಡಿದ್ದಾಯಿತು. ಶುಕ್ರವಾರ ಅಂತಂದರೆ ಸ್ವಲ್ಪ ಚೆನ್ನಾಗಿ ಹಾಕೋತೀನಿ ನಾನು. ನೋಡಿದ್ರಲ್ಲ ಹೇಗಿತ್ತು ಅಂತ ಹೇಳ್ಬಿಟ್ಟು ರಂಗೋಲಿ ಚೆನ್ನಾಗಿದ್ದರೆ ಒಂದು ಕಮೆಂಟ್ ಮಾಡಿ ಹೇಗಿತ್ತು ಅಂತ ಹೇಳ್ಬಿಟ್ಟು. ಅದೆಲ್ಲ ರಂಗೋಲೆಲ್ಲ ಹಾಕ್ಕೊಂಡಿದ್ದಾದಮೇಲೆ ಇವಾಗ ತಿಂಡಿಗೆ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಎಷ್ಟೇ ಬೇಗ ಎದ್ರೂ ನಮಗೆ ಶುಕ್ರವಾರ ಆಗಲ್ಲ ಅಂತ ಹೇಳ್ತೀನಲ್ಲ, ಇವಾಗ ಆಗಲೇ ಬಾಗಿಲೆಲ್ಲ ತೊಳೆದು ರಂಗೋಲಿನೂ ಹಾಕ್ಕೊಂಡಾಯಿತು, ಎಕ್ಸಸೈಸು ಮುಗಿಸಿದ್ದೀನಿ. ಇವಾಗ ತಿರಿ ತಿಂಡಿನ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಮಗ ಸ್ಕೂಲ್ಗೆ ಹೋಗ್ಬೇಕಲ್ಲ, ಒಂದು ಎಂಟು ಗಂಟೆ ಅಷ್ಟರಲ್ಲಿ ಹೋಗ್ತಾನೆ ಅವನು. ಅದಕ್ಕೂ ಅವನು ಹೋಗೋಷ್ಟರಲ್ಲಿ ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದೀನಿ. ಇವಾಗ ಇಲ್ಲಿ ತೊಂಡೆಕಾಯಿ ಮತ್ತು ಕಡಲೆ ಸುಕ್ಕ ಅಂತ ಬರುತ್ತಲ್ಲ, ಆ ಪಲ್ಯನ ಮಾಡ್ತಾಯಿದ್ದೀನಿ. ಚಪಾತಿ ಜೊತೆಗೆ ಚೆನ್ನಾಗಿರುತ್ತೆ ಇದು. ಇದು ಮದುವೆ ಮನೆಯಲ್ಲೂ ನೋಡಿರ್ತೀರ ನೀವು. ಇಲ್ಲಿ ಕಾಬೂಲ್ ಕಡಲೆನ ನೈಟೇ ನೆನೆಸಿ ಇಟ್ಕೊಂಡಿದ್ದೆ. ನೆನೆಸಿ ಇಟ್ಕೊಂಡು ಇವಾಗ ಅದನ್ನು ಬೇಯಕ್ಕೆ ಹಾಕಿದ್ದೀನಿ. ಅದು ಬೇಯೋಷ್ಟರಲ್ಲಿ ಇಲ್ಲಿ ನಾನು ತೊಂಡೆಕಾಯಿನ ಈ ರೀತಿ ಕಟ್ ಮಾಡಿಕೊಂಡು ನೀರೊಳಗಡೆ ಹಾಕೋತಾ ಇದ್ದೀನಿ. ಒಂದರಲ್ಲಿ ನಾಲ್ಕು ಪೀಸ್ನ ಮಾಡಿಕೊಂಡು ಹಾಕೋತಾ ಇದ್ದೀನಿ. ಹಣ್ಣಾಗಿದ್ದರೆ ಹಾಕೋಬೇಡಿ, ಅದು ಚೆನ್ನಾಗಿರಲ್ಲ. ಈ ಥರ ಲೈಟಾಗಿ ಹಣ್ಣಾಗಿದ್ದರೆ ಏನೂ ಆಗಲ್ಲ. ಅದನ್ನು ಹಾಕ್ಕೊಂಡು ನೀರೊಳಗಡೆ ಹಾಕ್ಕೊಂಡಿದ್ದೀನಿ. ಮಸಾಲೆಗೂ ಎಲ್ಲನೂ ರೆಡಿ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಮಸಾಲೆ ರುಬ್ಬೋಕೆ ಎಲ್ಲನೂ ಹುರ್ಕೊಂಡು ಹಾಕೋಬೇಕು. ತುಂಬಾ ಚೆನ್ನಾಗಿರುತ್ತೆ ಈ ರೆಸಿಪಿ, ಒಂದ್ಸಲ ಟ್ರೈ ಮಾಡಿ ನೀವು.
ಇಲ್ಲಿ ಒಂದು ಪ್ಯಾನ್ನ ಇಟ್ಕೊಂಡು ಸ್ಟವ್ ಮೇಲೆ ಅಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ ಐದರಿಂದ ಆರು. ಅದನ್ನು ಲೈಟಾಗಿ ಈ ಥರ ಫ್ರೈ ಮಾಡಿಕೊಂಡು ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದೇ ಫ್ಯಾನ್ಗೆ ಒಂದು ಒಂದೂವರೆ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಇಲ್ಲಿ ಒಂದು ಮೂರು ಸ್ಪೂನಷ್ಟು ಕೊತ್ತಂಬರಿ ಬೀಜನ ಹಾಕ್ಕೋತಾ ಇದ್ದೀನಿ. ಅದಾದಮೇಲೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ, ಒಂದು ಕಾಲು ಟೇಬಲ್ ಸ್ಪೂನಷ್ಟು ಮೆಂತ್ಯ, ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ಹಾಕ್ಕೊಂಡು ಲೈಟಾಗಿ ಲೋ ಫ್ಲೇಮಲ್ಲಿ ಈ ಥರ ಹುರ್ಕೋಬೇಕು. ನೋಡಿದ್ರಲ್ಲ, ಈ ಥರ ಹುರ್ಕೊಂಡಿದ್ದಾಗಿದೆ. ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇನ್ನೊಂದು ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡು ಇಲ್ಲಿ ಒಂದೋಳಷ್ಟು ಕಾಯಿನ ಹಾಕೋತಾ ಇದ್ದೀನಿ. ಈ ಪಲ್ಯಕ್ಕೆ ಕಾಯಿ ಎಷ್ಟು ಹಾಕ್ತೀವೋ ಅಷ್ಟು ಚೆನ್ನಾಗಿರುತ್ತೆ. ಅದಕ್ಕೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು, ಈ ರೀತಿ ಫ್ರೈ ಮಾಡ್ಕೋತಾ ಇದ್ದೀನಿ. ಈ ಥರ ಸ್ವಲ್ಪ ಜಾಸ್ತಿನೇ ಟೈಮ್ ಹಿಡಿಯುತ್ತೆ ಈ ಪಲ್ಯ ಮಾಡೋಕ್ಕೆ, ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಇವಾಗ ಅದನ್ನು ಫ್ರೈ ಮಾಡ್ಕೊಂಡಿದ್ದಾಯಿತು. ಇವಾಗ ಅದನ್ನೇ ಎಲ್ಲನೂ ಇವಾಗ ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ನಲ್ಲ, ಫಸ್ಟೇ ಫ್ರೈ ಮಾಡಿದ್ದೆಲ್ಲನೂ ಅದೇ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನೀರು ಹಾಕ್ದೇ ತರ್ತರಿಯಾಗಿ ರುಬ್ಕೊಬರ್ಬೇಕು. ಇದಕ್ಕೆ ನೀರು ಹಾಕೋಷ್ಟೇನಿಲ್ಲ, ಹಂಗೆ ತರ್ತರಿಯಾಗಿ ರುಬ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಕಲ್ಲರ್ ಮಾತ್ರ ಸೂಪರಾಗಿ ಬಂದಿದೆ ಚಟ್ನಿ ಕಲ್ಲರು. ಈ ಥರ ತರ್ತರಿಯಾಗಿ ರುಬ್ಕೊಂಡಿದ್ದೀನಿ, ನೀರು ಹಾಕೋಷ್ಟಿಲ್ಲ ಇದಕ್ಕೆ. ಅದನ್ನು ಪಕ್ಕಕ್ಕೆ ಎತ್ತಿಟ್ಕೊಂಡು ಇಲ್ಲಿ ಸ್ಟವ್ ಮೇಲೆ ಒಂದು ಬಾಣಲಿನ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡು ಒಂದು ಸ್ಪೂನಷ್ಟು ಸಾಸಿವೆ, ಅದಾದಮೇಲೆ ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿನ ಲಜ್ಜೆ ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಈ ಪಲ್ಯಕ್ಕೆ, ಅದಕ್ಕೋಸ್ಕರ. ಅದಾದಮೇಲೆ ಕರಿಬೇವು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಬೆಳ್ಳುಳ್ಳಿ ಸ್ವಲ್ಪ ಕಂದು ಬಣ್ಣ ಬರಬೇಕು, ಅಲ್ಲಿವರೆಗೂ ಫ್ರೈ ಮಾಡಿಕೊಂಡು ಇಲ್ಲಿ ಒಂದು ದಪ್ಪ ಸೈಜ್ ಈರುಳ್ಳಿನ ಈ ಥರ ಉದ್ದುದ್ದಾಗೆ ಕಟ್ ಮಾಡಿಕೊಂಡು ಸೇರಿಸ್ಕೊತಾ ಇದ್ದೀನಿ. ಇದನ್ನು ಸೇರಿಸ್ಕೊಂಡು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸಾಫ್ಟ್ ಆಗೋವರೆಗೂ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡೋದ್ರಲ್ಲ, ಇವಾಗ ಈ ಥರ ಆಗಿದೆ ಈರುಳ್ಳಿ. ಇವಾಗ ನಾನು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ತೊಂಡೆಕಾಯಿ, ಇದನ್ನು ಹಾಕ್ಕೊಂಡು ಇದನ್ನು ಸ್ವಲ್ಪ ಸ್ವಲ್ಪ ಸಾ ಇದು ಉಪ್ಪನ್ನ ಹಾಕ್ಕೊಂಡು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದನ್ನು ನೀರಲ್ಲಿ ಹಾಕಾದ್ರು ಬೇಯಿಸ್ಕೋಬೋದು ತೊಂಡೆಕಾಯಿನ. ಅದಕ್ಕಿಂತ ಈ ಥರ ಎಣ್ಣೆಲಿ ಹುರ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಹಿಂಗೇ ಎಣ್ಣೆಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ಒಂದು ಸ್ವಲ್ಪ ಲೇಟ್ ಆಗುತ್ತೆ ಇದು ಬೇಯೋದ್ರಲ್ಲಿ ಅಂತ ಅಂದ್ಬಿಟ್ಟು ನಾನು ಸ್ವಲ್ಪ ನೀರು ಹಾಕ್ಬಿಟ್ಟು ಇದನ್ನು ಒಂದು ಪ್ಲೇಟ್ನ ಮುಚ್ಚಿ ಒಂದು ಹತ್ತು ನಿಮಿಷ ಬಿಟ್ಟರೆ ಸಾಕು, ಚೆನ್ನಾಗಿ ಬೆಂದ್ಕೊಬಿಡುತ್ತೆ. ನೋಡ್ತಾ ಇರ್ಬೋದು, ಇವಾಗ ಚೆನ್ನಾಗಿ ಬೆಂದಿದೆ. ಇದು ತೊಂಡೆಕಾಯಿ ಒಬ್ಬೊಬ್ಬರು ತಿನ್ನಲ್ಲ, ಅವ್ರು ತಿನ್ನಲ್ಲ ಅನ್ನೋರಿಗೆ ಈ ಥರ ಪಲ್ಯನ ಮಾಡಿ ನೀವು ಕೊಡ್ಬೋದು, ಆರಾಮಾಗಿ ತಿನ್ಕೋತಾರೆ. ಇದನ್ನು ಮಂಗಳೂರು ಸೈಡ್ ಜಾಸ್ತಿ ಮಾಡ್ತಾರೆ, ಮತ್ತು ಮದುವೆ ಮನೆಗಳಲ್ಲೂ ತುಂಬಾ ಮಾಡ್ತಾರೆ ಈ ಪಲ್ಯನ. ಇವಾಗ ಫ್ರೈ ಆಗಿದೆ, ಚೆನ್ನಾಗಿ ಬೆಂದಿದೆ ತೊಂಡೆಕಾಯಿ. ಅದೇ ಬೆಂದ ಮೇಲೆ ಇವಾಗ ನಾನು ಬೇಯಕ್ಕೆ ಇಟ್ಕೊಂಡಿದ್ನಲ್ಲ ಕಡಲೆ, ಅದೇ ಕಾಬೂಲ್ ಕಡಲೆ ಅಂತಾರಲ್ಲ ಅದನ್ನು, ಅದು ಚೆನ್ನಾಗಿ ಬೆಂದಿತ್ತು, ಅದನ್ನು ಸೇರಿಸ್ಕೊಂಡು ಇವಾಗ ಮಸಾಲೆ ರುಬ್ಬಿಟ್ಕೊಂಡಿದ್ನಲ್ಲ ನಾನು ಚಟ್ನಿ ಥರ ಮಾಡಿಕೊಂಡು ಮಸಾಲೆನ ಅದನ್ನು ಹಾಕ್ಕೊಂಡು ಇದಕ್ಕೆ ಒಂದೇ ಒಂದು ಸ್ಪೂನಷ್ಟು ಅಂದರೆ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಂಡು ಇದನ್ನು ಬೇಯಕ್ಕೆ ಬಿಡಬೇಕು. ಒಂದು ಎರಡೇ ನಿಮಿಷ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಸಾಕು. ಹೈ ಫ್ಲೇಮ್ ಇಟ್ಕೊಂಡು ಪಲ್ಯ ರೆಡಿ ಆಗಿಬಿಡುತ್ತೆ. ತುಂಬಾ ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ. ನಮ್ಮ ಮನೇಲಂತೂ ಎಲ್ಲರಿಗೂ ಇಷ್ಟ ಆಯಿತು. ಲಂಚ್ ಬಾಕ್ಸ್ಗಂತೂ ಅಂದರೆ ಚಪಾತಿ, ರೋಟಿ ಮತ್ತು ಅಕ್ಕಿ ರೊಟ್ಟಿ ಎಲ್ಲದಕ್ಕೂ ತುಂಬಾ ಚೆನ್ನಾಗಿರುತ್ತೆ. ನಾನು ಇದಕ್ಕೆ ಚಪಾತಿನ ಮಾಡಿದ್ದೆ. ಅದೆಲ್ಲ ಆಯಿತು, ಮಾಡ್ಕೊಂಡು ಚಪಾತಿನೂ ಒತ್ಕೊಂಡಿದ್ದಾಯಿತು. ಇವಾಗ ಬಾಕ್ಸ್ಗೆ ರೆಡಿ ಮಾಡ್ತಾಯಿದ್ದೀನಿ. ನನ್ನ ಮಗಂಗೂ ರೆಡಿ ಮಾಡಿ ಕಳಿಸ್ದೆ. ಈಗ ನಮ್ಮ ಯಜಮಾನ್ರಿಗೆ ರೆಡಿ ಮಾಡ್ತಾಯಿದ್ದೀನಿ. ಅವ್ರು ಮಧ್ಯಾಹ್ನ ಊಟನ ತೊಗೊಂಡು ಹೋಗ್ತಾರಲ್ಲ, ಅದಕ್ಕೋಸ್ಕರ ಅವ್ರಿಗೆ ಚಪಾತಿನ ಬೇಗ ಬೇಗ ಬೇಯಿಸ್ಕೊಂಡು ನನ್ನ ಮಗ ಹೋದ್ಮೇಲೆ ಅವನ್ನ ಬಿಟ್ಬಿಟ್ಟು ಬಂದರು ನಮ್ಮ ಯಜಮಾನ್ರೇ. ಅವ್ರಿಗಿವಾಗ ಬಾಕ್ಸೆಲ್ಲನೂ ರೆಡಿ ಮಾಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ಚಪಾತಿ ಪಲ್ಯ ಎಲ್ಲನೂ ಹಾಕ್ಬಿಟ್ಟು ಅವ್ರ ಬಾಕ್ಸ್ನೂ ಈ ಥರ ರೆಡಿ ಮಾಡಿದೆ. ಇವರು ಹೋಗೋದು ಒಂದು ಒಂಬತ್ತುವರೆ ನಂಗೆ ಹೊರಡ್ತಾರೆ. ನನ್ನ ಮಗ ಎಂಟು ಗಂಟೆಗೆ ಹೋದರೆ ನನ್ನ ಮತ್ತು ನಮ್ಮ ಯಜಮಾನ್ರು ಒಂದು ಒಂಬತ್ತುವರೆ ನಂಗೆ ಹೊರಟ್ಬಿಡ್ತಾರೆ. ಅವರೂ ಅವ್ರೂ ಫ್ರೆಶ್ಶಾಗಿ ಚಪಾತಿ ಎಲ್ಲ ತಿಂದ್ಕೊಂಡ್ರು. ಅವರು ಚಪಾತಿ ಎಲ್ಲ ತಿಂದ್ಕೊಳ್ಳೋಷ್ಟರಲ್ಲಿ ಅವ್ರ ಬಾಕ್ಸ್ನು ರೆಡಿ ಮಾಡ್ತಾಯಿದ್ದೀನಿ. ಬಾಕ್ಸೆಲ್ಲ ರೆಡಿ ಮಾಡಿದೆ ಈ ರೀತಿ ಈ ಥರ ಬಾಕ್ಸಲ್ಲಿ ರೆಡಿ ಮಾಡಾದಮೇಲೆ ನನ್ನ ನಾದಿನಿ ಹಲಸೆ ಹಣ್ಣನ್ನ ಕೊಟ್ಕೋಸಿದ್ರು, ಊರಿಂದ ತಂದಿದ್ದೆ ಅಂತೇಳ್ಬಿಟ್ಟು. ಅದರಲ್ಲಿ ರಸಾಯನ ಮಾಡಿಬಿಟ್ಟು ಬಾಕ್ಸ್ಗೆ ಹಾಕೋಣ ಅಂತೇಳ್ಬಿಟ್ಟು ಹಾಕ್ತಾಯಿದ್ದೀನಿ. ನನ್ನ ಮಗ ಹೋಗೋಷ್ಟರಲ್ಲಿ ಮಾಡೋಕ್ಕಾಗಲಿಲ್ಲ, ಲೇಟ್ ಆಗಿಬಿಡ್ತು. ಬರೀ ಚಪಾತಿನೇ ತೊಗೊಂಡೋದ, ಬಂದಮೇಲೆ ತಿನ್ಕೋತಾನೆ ಅಂತೇಳ್ಬಿಟ್ಟು ಇವಾಗ ಬಾಕ್ಸ್ಗೆ ರೆಡಿ ಮಾಡೋಣ ಅಂತೇಳ್ಬಿಟ್ಟು ಇಲ್ಲಿ ಈ ಥರ ಹಲಸೆ ಹಣ್ಣು ಬೀಜನೆಲ್ಲನೂ ಬಿಡಿಸ್ಕೊಂಡು ಹಲಸೆ ಹಣ್ಣನ್ನ ಈ ಥರ ಸಣ್ಣದಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಮತ್ತು ಕಾಯಿ ತುರಿನೂ ತುರಿದು ಇಟ್ಕೊಂಡಿದ್ದೀನಿ. ಇಲ್ಲಿ ವೆಯ್ಟ್ ಲಾಸ್ ಮಾಡೋರು ಈ ಥರ ರಸಾಯನ ಮಾಡ್ಕೊ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಬೆಳಗ್ಗೆ ಟೈಮ್ ಊಟ ಮಾಡಲ್ಲ ಅಂತ ಅನ್ನೋರು ಈ ಥರ ರಸಾಯನ ಮಾಡಿಕೊಂಡು ಹಣ್ಣುಗಳಲ್ಲಿ ಆರಾಮಾಗಿ ತಿನ್ಕೋಬೋದು. ಅದಕ್ಕೋಸ್ಕರ ಅವ್ರ ಬಾಕ್ಸ್ಗೂ ಆಗುತ್ತೆ ನನಗೂ ಆಗುತ್ತೆ ಅಂತೇಳ್ಬಿಟ್ಟು ಇವಾಗ ಹಲಸೆ ಹಣ್ಣು, ಬಾಳೆಹಣ್ಣು ಮತ್ತು ಕಾಯಿ ತುರಿನ ಹಾಕ್ಕೊಂಡಿದ್ದೀನಿ. ಕಾಯಿ ತುರಿ ಹಾಕಿದಷ್ಟು ಚೆನ್ನಾಗಿರುತ್ತೆ ರಸಾಯನಕ್ಕೆ. ಅದಾದಮೇಲೆ ಡ್ರೈ ಫ್ರೂಟ್ಸುಗಳನ್ನ ಕಟ್ ಮಾಡಿಬಿಟ್ಟು ಈ ಥರ ಸೇರಿಸ್ಕೊಂಡೆ. ಇಲ್ಲಿ ಅವಲಕ್ಕಿನ ಒಂದು ಐದು ನಿಮಿಷ ನೆನೆಸ್ಕೊಂಡಿದ್ದೆ ತೊಳೆದ್ಬಿಟ್ಟು, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಅದನ್ನು ಸೇರಿಸ್ಕೊಂಡು ಇಲ್ಲಿ ಬೆಲ್ಲ ಬರುತ್ತಲ್ಲ, ಅದನ್ನು ಈ ಥರ ಚಾಕು ಸಹಾಯದಿಂದ ಈ ಥರ ತುರಿದು ಹಾಕೋತಾ ಇದ್ದೀನಿ. ಇದಕ್ಕೆ ಸಕ್ಕರೆಗಿಂತ ಬೆಲ್ಲನ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದು ಊರು ಸೈಡ್ ಮಾಡ್ತಾರೆ, ಮತ್ತು ದೇವ್ರಿಗೆ ಪ್ರಸಾದಕ್ಕೂ ಅಂತಲೂ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಈ ಥರ ಎಲ್ಲನೂ ಬೆಲ್ಲದ ಹಾಕ್ಕೊಂಡು ಇವಾಗ ರೆಡಿ ಮಾಡಿದೆ. ತುಂಬಾ ಚೆನ್ನಾಗಿತ್ತು ಈ ರೆಸಿಪಿ ಮಾತ್ರ. ನೀವು ಒಂದ್ಸಲ ಟ್ರೈ ಮಾಡಿ ಹಲಸೆ ಹಣ್ಣಿನ ರಸಾಯನನ. ಇದನ್ನು ನಮ್ಮ ಯಜಮಾನ್ರು ಬಾಕ್ಸ್ಗೆ ಹಾಕ್ತಾಯಿದ್ದೀನಿ. ಅಂದರೆ ಯಾವಾಗಾರು ಒಂದು ಒಂದು ಐದು ಗಂಟೆ ನಂಗೋ ಇಲ್ಲಾಂದರೆ ನಾಲ್ಕು ಗಂಟೆ ನಂಗೋ ತಿನ್ಕೋತಾರೆ ಹೊಟ್ಟೆ ಹಸ್ದಾಗ ಅಂತೇಳ್ಬಿಟ್ಟು ಈ ಥರ ಅವ್ರಿಗೆ ಬಾಕ್ಸ್ಗೆ ಹಾಕಿದೆ. ಅವರೂ ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ರು. ಅವರೆಲ್ಲ ಆಫೀಸ್ಗೆಲ್ಲ ಹೊರಟಾದ್ಮೇಲೆ ಅವ್ರ ಬಾಕ್ಸ್ಗೆಲ್ಲ ಕಟ್ಟಿ ಅವರೂ ತಿನ್ಕೊಂಡೆಲ್ಲ ಹೋದ್ಮೇಲೆ ಇವಾಗ ನಾನು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ನನ್ನ ಮಗನೂ ಬಂದ ಆ ಸ್ಕೂಲಿಂದ. ಇವಾಗ ಸಾಯಂಕಾಲ ಪೂಜೆನ ಮಾಡ್ತಾಯಿದ್ದೀನಿ. ಶುಕ್ರವಾರ ಅಲ್ಲ, ಸಾಯಂಕಾಲ ಪೂಜೆನ ನಾನು ಜಾಸ್ತಿ ಮಾಡೋದು ಶುಕ್ರವಾರ. ಅದಕ್ಕೋಸ್ಕರ ಒಂದು ಐದು ಐದು ಗಂಟೆ ಆಗಿದೆ. ಇವಾಗ ಪೂಜೆ ಮಾಡಿಬಿಟ್ಟು ಅವನನ್ನು ಟ್ಯೂಷನ್ಗೆ ಕರ್ಕೊಂಡು ಹೋಗಬೇಕು. ನೋಡ್ತಾ ಇರ್ಬೋದು, ಒಂದು ಐದು ಗಂಟೆ ಅಷ್ಟರಲ್ಲೇ ಪೂಜೆನ ಮುಗಿಸ್ಕೊಂಡೆ. ಶುಕ್ರವಾರ ಅಂತಂತಂದರೆ ಸಾಯಂಕಾಲ ಪೂಜೆನೇ ತುಂಬಾ ನೀಟಾಗೆ ಮಾಡ್ಕೋತೀವಿ ಶುಕ್ರವಾರ ಪೂಜೆನ. ಹಣ್ಣು ಊರಿಂದ ತಂದಿತ್ತು, ನನ್ನ ನಾದಿನಿ ಕೊಟ್ಕೋಸಿದ್ರು, ಅದನ್ನೇ ಇಟ್ಬಿಟ್ಟು ಒಂದು ಚಿಪ್ಪನ್ನ ಪೂಜೆ ಎಲ್ಲ ಮುಗಿಸ್ಕೊಂಡೆ. ನನ್ನ ಮಗನ್ನು ಟ್ಯೂಷನ್ಗೆ ಬಿಟ್ಬಿಟ್ಟು ಬಂದು ಇವಾಗ ಮತ್ತು ನಾನು ಪೂಜೆ ಮಾಡಿದ ತಕ್ಷಣವೇ ಫಿಶ್ಗೆ ಫುಡ್ ಹಾಕೋದು, ಅದು ಒಂದು ದೇವ್ರ ಸಮಾನ ಅಂತೇಳ್ಬಿಟ್ಟು ಪೂಜೆ ಆದ ತಕ್ಷಣವೇ ಸಾಯಂಕಾಲ ಟೈಮು ಈ ಥರ ಫಿಶ್ಗೆ ಫುಡ್ ಹಾಕ್ಬಿಡ್ತೀನಿ. ನೋಡ್ತಾ ಇರ್ಬೋದು, ನಾನು ಫುಡ್ ಹಾಕ್ತೀನಿ ಅಂತ ಸೌಂಡ್ ಕೇಳಿಸ್ಕೊಂಡೇನೆ ಯಾವ ರೀತಿ <laughs> ಬಂದು ಕಾಯ್ತಾ ಇದ್ದಾವೆ ಅಂತೇಳ್ಬಿಟ್ಟು ಹಾಗೆ ಫುಡ್ ಹಾಕ್ಕೊಂಡು ಅವ್ರ ಜೊತೆ ಸ್ವಲ್ಪ ಹಂಗೇ ಟೈಮ್ ಸ್ಪೆಂಡ್ ಮಾಡಿ ಇವಾಗ ಒಂದು ಆರು ಗಂಟೆ ನನಗೆ ಇನ್ನೂ ಬೆಳಕಿತ್ತು, ವಾಕ್ನ ಮಾಡ್ಕೋತಾ ಇದ್ದೀನಿ. ಇವಾಗ ನಾನು ಬೆಳಗ್ಗೆ ಎಕ್ಸಸೈಸ್ನ ಮಾಡ್ತೀನಿ ಒಂದು ಮುಕ್ಕಾಲು ಅವರು. ಅದಾದಮೇಲೆ ಇವಾಗ ಸಾಯಂಕಾಲ ನಾನು ಟೈ ಸಾಯಂಕಾಲ ಟೈಮ್ ಒಂದು ಐದು ಗಂಟೆ ಆರು ಗಂಟೆ ಸಮಯದಲ್ಲಿ ಒನ್ ಒನ್ ಅವರು ವಾಕ್ನ ಮಾಡ್ಕೋತೀನಿ. ಈ ರೀತಿ ನಮ್ಮನೇಲೇ ಮಾಡ್ತೀನಿ ನಾನು, ಹೊರಗಡೆ ಎಲ್ಲೂ ಹೋಗಲ್ಲ ನಾನು. ಈ ರೀತಿ ಉದ್ದ ಆಗಿತ್ತಲ್ಲ ಈ ಥರ ಗೇಟ್ವರೆಗೂ ನಾನು ವಾಕ್ನ ಮಾಡ್ಕೋತೀನಿ, ಎಲ್ಲೂ ಹೊರಗಡೆನೂ ಹೋಗಲ್ಲ. ಈ ಥರ ಎರಡು ಟೈಮ್ ಮಾಡೋದ್ರಿಂದ ಬೇಗ ವೆಯ್ಟ್ ಲಾಸ್ನ ಮಾಡ್ಬೋದು. ಅದಕ್ಕೋಸ್ಕರ ನಾನು ಬೆಳಗ್ಗೆ ಒಂದು ಅರ್ಧ ಅವರ್ ಎಕ್ಸಸೈಸ್ನ ಮಾಡ್ತೀನಿ, ಮ ಸಾಯಂಕಾಲ ಒನ್ ಅವರು ಈ ಥರ ವಾಕ್ನ ಮಾಡ್ತೀನಿ. ಊಟ ಮಾಡೋಕ್ಕೂ ಮುಂಚೆನೇ ವಾಕ್ನ ಮಾಡ್ಕೋತೀನಿ ನಾನು. ನೋಡ್ತಾ ಇರ್ಬೋದು, ಇಷ್ಟು ಉದ್ದ ಇದೆಯಲ್ಲ, ಇದೇ ಸಾಕು ಮನೆ ಒಳಗಡೆನೇ ವಾಕ್ ಮಾಡೋಕ್ಕೆ. ಇದು ಮನೆ ಒಳಗಡೆ ವಾಕ್ ಮಾಡೋದ ಹೇಳ್ಕೊಟ್ಟಿದ್ದು <laughs> ನಮ್ಮ ಮಾವ. ಅವರು ಇಲ್ಲೇ ವಾಕ್ ಮಾಡೋದು, ಒಂದು ಎರಡು ಅವರ್ ವಾಕ್ ಮಾಡ್ತಾರೆ ಬೆಳಗ್ಗೆ ಟೈಮು. ವಾಕೆಲ್ಲ ಮುಗಿಸ್ಕೊಂಡೆ. ಅದಾದಮೇಲೆ ನಮ್ಮ ಯಜಮಾನ್ರು ಬಂದರು ಒಂದು ಏಳು ಗಂಟೆ. ಏಳು ಗಂಟೆ ಆದಮೇಲೆ ನನ್ನ ಮಗಂಗೂ ಟ್ಯೂಷನಿಂದ ಕರ್ಕೊಬಂದರು. ಟ್ಯೂಷನಿಂದ ಬಂದ ತಕ್ಷಣವೇ ನನ್ನ ಮಗ ಅಂದ, ಒಂದು ಸ್ವಲ್ಪ ಹೊತ್ತು ಆಟ ಆಡ್ತೀನಮ್ಮ, ಸೈಕಲ್ ತುಳಿತೀನಿ ಅಂತ ಹೇಳಿದ್ನಲ್ಲ. ಅವನಿಗೂ ಬೆಳಗ್ಗೆಯಿಂದ ಸ್ಕೂಲು, ಅದಾದಮೇಲೆ ಟ್ಯೂಷನು, ಆಟ ಆಡೋಕ್ಕೆ ಟೈಮೇ ಸಿಕ್ಕಿರಲಿಲ್ಲ. ಅದಕ್ಕೋಸ್ಕರ ಆಯಿತು ತುಳಿಯಪ್ಪ, ನಾನು ನಿಂತ್ಕೋತೀನಿ ಹೊರಗಡೆ ಅಂತೇಳ್ಬಿಟ್ಟು ಅವನ್ನ ಸ್ವಲ್ಪ ಹೊತ್ತು ಹಂಗೇನೆ ವಾಕ್ ಮಾಡಿಸ್ತಾ ಇದ್ದೀನು, ಆಟ ಆಡಿಸ್ತಾ ಇದ್ದೀನಿ. ನಂದೆಲ್ಲ ವಾಕೆಲ್ಲ ಮುಗ್ದಿತ್ತು, ಅಡುಗೆನೂ ಮುಗ್ದಿತ್ತು. ಅದಕ್ಕೆ ಇನ್ನೇನು ಕೆಲಸ ಇರಲಿಲ್ವಲ್ಲ, ಸ್ವಲ್ಪ ಹೊತ್ತು ಆಟ ಆಡ್ಸೋಣ, ಅವ್ನಿಗೂ ಮೈಂಡ್ ಫ್ರೆಶ್ ಆಗುತ್ತೆ. ಬಂದು ಅವ್ನೇನಾದ್ರು ಹೋಮ್ವರ್ಕ್ ಇದೆ ಹೋಮ್ವರ್ಕ್ ಮಾಡಿಬಿಟ್ಟು ಊಟ ಮಾಡಿಬಿಟ್ಟು ಮನ್ಕೊಳ್ಳೋಕ್ಕೂ ಸರಿ ಹೋಗುತ್ತೆ ಅಂತೇಳ್ಬಿಟ್ಟು ಅವನ್ನ ಒಂದು ಸ್ವಲ್ಪ ಹೊತ್ತು ಹಿಂಗೇ ಆಟ ಆಡಿಸ್ತಾ ಇದ್ದೀನಿ. ಅವನು ಸೈಕಲ್ ತುಳಿತಾ ಇದ್ದಾನೆ, ಅವನಿಗೂ ಖುಷಿ ಆಯಿತು. ಒನ್ ಅವರ್ ಸೈಕಲ್ನ ತುಳ್ದ. ಹಾಗೇ ಸೈಕಲ್ನ ತುಳಿಬೇಕಾದ್ರೆ ಹೊರಗಡೆ ಇದ್ವಲ್ಲ, ಟೊಮೊಟೊ ಹಣ್ಣು ಬತ್ತು ಐವತ್ತು ರೂಪಾಯಿಗೆ ಮೂರು ಕೆ ಜಿ ಅಂತೇಳ್ಬಿಟ್ಟು. ಸ್ವಲ್ಪ ಹಣ್ಣಾಗಿತ್ತು, ಪರವಾಗಿಲ್ಲ ಟೊಮೊಟೊ ಹಣ್ಣು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಐವತ್ತು ರೂಪಾಯಿ ಕೊಟ್ಬಿಟ್ಟು ಮೂರು ಕೆ ಜಿನ ತಗೊಂಡೆ. ಬೇಕಿತ್ತು ಟೊಮೊಟೊ, ಖಾಲಿಯಾಗಿತ್ತು ಅಂತೇಳ್ಬಿಟ್ಟು ತಗೊಂಡೆ. ತುಂಬಾ ಚೆನ್ನಾಗಿದೆ ಟೊಮೊಟೊ, ಆದರೆ ಸ್ವಲ್ಪ ಹಣ್ಣಾಗಿದೆ ಅನ್ನೋದು ಒಂದೇ. ಅದನ್ನು ತಗೊಂಡು ಒಳಗಡೆ ಬಂದೆ. ಅವನು ಸೈಕಲೆಲ್ಲ ತುಳಿದಾಯಿತು, ಅವನನ್ನು ಒಳಗಡೆ ಕರ್ಕೊಬಂದೆ. ಇವಾಗ ಕೆಲಸ ಎಲ್ಲ ಮುಗ್ದಿದೆ, ಅಡುಗೆನೂ ಆಗಿದೆ ಅಲ್ಲ, ಇವಾಗ ಊಟ ಮಾಡೋದಷ್ಟೇ. ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ನನ್ನ ದಿನಚರಿ ನಿಮ್ಗೆ ಏನಾದರೂ ಇಷ್ಟ ಆಗಿದರೆ ಮತ್ತು ರೆಸಿಪಿ ಏನಾದರೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ ಅಂತ ಹೇಳ್ತಾ thank you for watching. Bye.